ನಮಸ್ಕಾರ ಗೆಳೆಯರೇ, ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬರ್ ಮಾಡಿಕೊಂಡಿಲ್ಲ ಮಾಡಿಕೊಳ್ಳಿ. ನಿಮಗೆ ಮೇಡಮ್ ಜೊತೆ relationshipKannada ನಾವು ಮಾಡಿಕೊಡುತ್ತೇವೆ. ಇವರ ಜೊತೆ ರಿಲೇಶನ್ಶಿಪ್ ಬೇಕಾದರೆ ಪೂರ್ತಿ ವಿಡಿಯೋ ನೋಡಿ ಗೆಳೆಯರೇ. ಬನ್ನಿ ಹಾಗಾದರೆ ಇವರ ಮಾಹಿತಿ ತಿಳಿದುಕೊಳ್ಳೋಣ. ತೂತಿಗೆ ಸುಖ ಇಲ್ಲಾರಿ, ಗಂಡನೂ ಇಲ್ಲ ಕಣ್ರಿ. ಸುಖ ಇಲ್ಲದೆ ಜೀವನ ಬೇಜಾರವಾಗಿದೆ ಕಣ್ರಿ. ತಿಂಗಳಿಗೆ ಒಂದು ಒಂದು ಲಕ್ಷ ಕೊಡುತ್ತೇನೆ, ಮನೆಗೆ ಬಂದು ಸುಖ ಕೊಡ್ತೀರಾ ಹೇಳಿ ಎಂದು ಮೇಡಮ್ ಅವರು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಹೆಸರು ರಮ್ಯಾ ರಮ್ಯಾ. ಜಾತಿ ಗೌಡರ ಜಾತಿ. ಗಂಡ ಸತ್ತು ಎರಡು ವರ್ಷ ಆಗಿದೆ. ದೇಹಕ್ಕೆ ಸುಖ ಇಲ್ಲ ಹೇಳಿಕೊಂಡಿದ್ದಾರೆ ಗೆಳೆಯರು. ಆಸ್ತಿ ಎರಡು ಕೋಟಿ ಆಸ್ತಿ ಇದೆ. ಮಕ್ಕಳು ಇಲ್ಲ. ಒಂಟಿಯಾಗಿ ಮನೆಯಲ್ಲಿ ಇದ್ದೇನೆ. ಎಂಜಾಯ್ ಮಾಡಲು ಮಿಂಡನನ್ನು ಹುಡುಕುತ್ತಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ನನ್ನ ಜೊತೆ ಸುಖ ಪಡೆಯಲು ಅವಕಾಶ ಇದೆ. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ಸಾಕಷ್ಟು ದುಡ್ಡು ಇದೆ. ಆದರೆ ತೂತಿಗೆ ಸುಖ ಕೊಡಲು ಗಂಡ ಇಲ್ಲ. ಬನ್ನಿ ಮಜಾ ಮಾಡೋಣ. ನಿಮಗೆ ನಾನು ಮಜಾ ಮಾಡಲು ಅವಕಾಶ ಕೊಡುತ್ತೇನೆ. ಜೀವನದಲ್ಲಿ ಎಂಜಾಯ್ ಮಾಡಬೇಕೆನ್ನುವರು ಅವಕಾಶ ಇದೆ ಎಂದು ಹೇಳಿಕೊಂಡಿದ್ದಾರೆ. ಇಲ್ಲಿ ಮುದುಕರಿಗೆ ಅವಕಾಶ ಇದೆ, ಹುಡುಗರಿಗೆ ಅವಕಾಶ ಇದೆ. ಯಾರು ಬೇಕಾದರೂ ನನ್ನ ಜೊತೆ ಬರಬಹುದು. ನೀವು ಎಷ್ಟು ಬೇಕಾದರೂ ನನ್ನ ಜೊತೆ ಇರಬಹುದು. ನಿಮಗೆ ಪ್ರೀತಿಯಿಂದ ನೋಡಿಕೊಳ್ಳುತ್ತೇನೆ. ಮೇಡಮ್ ಅವರಿಗೆ ಫೋನ್ ಮಾಡಿ. ಗೆಳೆಯರೇ, ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೇವೆ. ಬ್ರೋಕರ್ ನಂಬರ್ಗೆ ಫೋನ್ ಮಾಡಿದರೆ ಮೇಡಮ್ ನಂಬರ್ ಕೊಡುತ್ತಾರೆ. ನೀವು ಮೇಡಮ್ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಳ್ಳಬಹುದು. ದಯವಿಟ್ಟು ಬ್ರೋಕರ್ ನಂಬರ್ಗೆ ಫೋನ್ ಮಾಡಿ.